ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಲ್ಲರೂ ಕೂಡ ನವರಾತ್ರಿಯ ಸಂಭ್ರಮದಲ್ಲಿದ್ದೇವೆ. ಎಲ್ಲರಿಗೂ ಗೊತ್ತು, ನವದುರ್ಗೆಯರ ಶಕ್ತಿಗಳ ಒಂದು ಪ್ರಭಾವ ನವರಾತ್ರಿಯಲ್ಲಿ ಹೆಚ್ಚಾಗಿರುತ್ತೆ. ನವರಾತ್ರಿ ಅಂತ ಹೇಳಿದ್ರೇ ಅಜ್ಞಾನದ ರಾತ್ರಿಯನ್ನು ಕಳೆದು ಜ್ಞಾನದ ಕಡೆಗೆ ಸಂಚರಿಸುವಂತಹ ಶರನ್ನವರಾತ್ರಿ ಅಂತಲೂ ಕರಿತೀವಿ. ದೇವಿ ಸಪ್ತಶತಿನಲ್ಲಿ 9 ಅವತಾರಗಳ ಮಹಿಮೆಯನ್ನು ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿಯಾಗಿ ವರ್ಣನೆಯನ್ನು ಮಾಡಿದ್ದಾರೆ. ಅದು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ದೇವಿ ಸಪ್ತಶತಿ ಆ ಮಹಿಮೆಯನ್ನು ಕುರಿತಾಗಿ ಒಂದು ವಿಡಿಯೋವನ್ನು ಹಾಕ್ತೀನಿ. ಈಗ ಈ ವಿಡಿಯೋದಲ್ಲಿ ಈ ನವದುರ್ಗೆಯರು ಯಾರ್ಯಾರು, ಆ ನವದುರ್ಗೆಯರ ಒಂದು ಶಕ್ತಿ ಹಾಗೂ ಅವರ ಸ್ವರೂಪಗಳು, ಅವರ ಅವತಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ಒಂದು ಸಂಪೂರ್ಣ ಮಾಹಿತಿಯನ್ನು ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ನಿಮಗೆ ಎಲ್ಲರಿಗೂ ಆಗಲೇ ಗೊತ್ತಿರೋ ಹಾಗೆ 3 ದಿನಗಳ ಕಾಲ ನವರಾತ್ರಿ ಹಬ್ಬವನ್ನು ಮಾಡಿದ್ದೀವಿ. ಇವತ್ತು 4ನೆಯ ದಿನ ಕೂಷ್ಮಾಂಡ ಅವತಾರದಲ್ಲಿ ಇದ್ದೇವೆ. ಇನ್ನು 5 ಅವತಾರಗಳು ಬಾಕಿ ಇದೆ. ಆದರೆ ಎಲ್ಲ ಅವತಾರಕ್ಕೂ ಅದರದೇ ಆದ ಒಂದು ಸಂಪ್ರದಾಯವಿದೆ, ಅದರದೇ ಆದ ಒಂದು ಮಹತ್ವವಿದೆ. ಆ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ ಮುಖಾಂತರ ನಾವು ನೋಡೋಣ. ಮೊದಲನೇ ದಿನ ಶೈಲಪುತ್ರಿ. ಶೈಲಪುತ್ರಿ ಅಂದರೆ ನವರಾತ್ರಿಯ ಮೊದಲನೆಯ ದಿನ ದುರ್ಗೆಯ ಪ್ರಥಮ ಸ್ವರೂಪ. ಇವಳು ಪರ್ವತರಾಜನ ಮಗಳಾಗಿ, ಹಿಮವಂತನ ಪುತ್ರಿಯಾಗಿ ಜನಿಸಿದ ಕಾರಣ ಇವಳಿಗೆ ಶೈಲಪುತ್ರಿ ಎಂಬ ಹೆಸರು ಬರುತ್ತೆ. ಈಕೆಯು ವೃಷಭವನ್ನು ತನ್ನ ವಾಹನವಾಗಿ ಮಾಡಿಕೊಂಡು ಎಡಹಸ್ತದಲ್ಲಿ ಕಮಲವನ್ನು ಹಿಡಿದಿರ್ತಾಳೆ. ಅವತ್ತು ಬಿಳಿಯ ಬಣ್ಣವನ್ನು ದೇವಿಗೆ ಅರ್ಪಿಸಿ ಬಿಳಿಯ ಬಣ್ಣವನ್ನು ಎಲ್ಲ ಸ್ತ್ರೀಯರು ಧರಿಸುತ್ತಾರೆ. ಅಂದರೆ ತುಪ್ಪದಿಂದ ಮಾಡಿದಂತಹ ತುಪ್ಪ ಎಂಬುದೇ ಅಮೃತ. ಆ ದೇವಲೋಕದ ಅಮೃತದಲ್ಲಿ ಮಾಡಿದಂತಹ ಕಾಮಧೇನುವಿನ ಪ್ರಸಾದದಿಂದ ಮಾಡಿದಂತಹ ಎಲ್ಲ ಬಗೆಯ ತಿಂಡಿಗಳು ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿಗೆ ಈ 3 ರೂಪಗಳನ್ನು ಒಳಗೊಂಡಿರುವ ದುರ್ಗೆಗೆ ಭಾರಿ ಇಷ್ಟವಂತೆ. ದುರ್ಗೆಗೆ ಇನ್ನೊಂದು ಪದಾರ್ಥ ಅಂದರೆ ಅವಳಿಗೆ ಬಿಸ್ಕೂಟು ಮತ್ತು ಗೂಡನ್ನ ಅಂತ ಮಾಡ್ತಾರೆ. ಈ ಚಂಡಿಕಾ ದುರ್ಗಾ ಯಾಗದಲ್ಲಿ ದೀಪ ನಮಸ್ಕಾರಗಳಲ್ಲಿ ಇದು ಬಹಳ ಪ್ರಮುಖವಾಗಿ ಮಾಡ್ತಾರೆ. ಗೂಡನ್ನ ಅಂತ ಹೇಳಿದ್ರೆ ಇದನ್ನು ಬೆಲ್ಲದಿಂದ, ಗೂಡು ಅಂದರೆ ಬೆಲ್ಲ, ಬೆಲ್ಲದಿಂದ ಮಾಡಿರುವಂತಹ ಅನ್ನ. ಇದನ್ನು ನಾವು ಹುಗ್ಗಿ ಅಂತಲೂ ಕರಿತೀವಿ, ಸ್ವೀಟ್ ಪೊಂಗಲ್ ಅಂತ ಕರಿತೀವಿ, ಸಕ್ಕರೆ ಪೊಂಗಲ್ ಅಂತ ಕರಿತೀವಿ. ಈ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿಯ ಹೆಸರುಗಳನ್ನು ಒಳಗೊಂಡಿದೆ. ಈ ಶೈಲಪುತ್ರಿಯ ದಿನದಂದು ಎಲ್ಲ ಸ್ತ್ರೀಯರು ಬಿಳಿಯ ಬಟ್ಟೆಯನ್ನು ಧರಿಸ್ತಾರೆ. ಅಂದರೆ ಬಿಳಿ ಅದಕ್ಕೆ ಒಂದು ಯಾವುದೇ ಒಂದು ಬಣ್ಣದಿಂದ ಮಾಡಿದಂತಹ ಬಾರ್ಡರ್ ಇರುವಂತಹ, ಅಂದರೆ ಸೀರೆ ಯಾವಾಗಲೂ ಅದಕ್ಕೆ ಒಂದು ಬಾರ್ಡರ್ ಇರಬೇಕು. ಆ ಬಾರ್ಡರ್ ಇರುವಂತಹ ಸೀರೆಯೇ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿ ದೇವರಿಗೆ ಸ್ವರೂಪ ಅಂತಾನೆ ನಾವು ಸೂಚಿಸ್ತೀವಿ. ಆದ್ದರಿಂದ ಇದು ಶೈಲಪುತ್ರಿಯ ಮೊದಲನೆಯ ದಿನ. ನಂತರ ಬ್ರಹ್ಮಚಾರಿಣಿ. ನವರಾತ್ರಿಯ ದ್ವಿತೀಯ ದಿನ ದುರ್ಗೆಯ ದ್ವಿತೀಯ ಸ್ವರೂಪವಾದ ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧಿಸುತ್ತೇವೆ. ಬ್ರಹ್ಮಚಾರಿಣಿ ದೇವಿಯನ್ನು ಆರಾಧಿಸುವುದರಿಂದ ತ್ಯಾಗ, ವೈರಾಗ್ಯ, ಸದಾಚಾರ ಮತ್ತು ಸಂಯಮ ವೃದ್ಧಿಯಾಗುತ್ತದೆ. ಈಕೆಯ ಬಲಹಸ್ತದಲ್ಲಿ ಜಪಮಾಲೆ ಮತ್ತು ಎಡಹಸ್ತದಲ್ಲಿ ಕಮಂಡಲವಿರುತ್ತದೆ. ಬ್ರಹ್ಮಚಾರಿಣಿ ದೇವಿಯು ಮೊದಲು ಒಂದು ವರ್ಷ ಕೇವಲ ಹಣ್ಣನ್ನು ತಿನ್ನುತ್ತಾ, ನಂತರ 100 ವರ್ಷ ಎಲೆಗಳನ್ನು ಸೇವಿಸುತ್ತಾ, ನಂತರ 3000 ವರ್ಷ ಕೇವಲ ಬಿಲ್ವಪತ್ರೆಯನ್ನು ಸೇವಿಸುತ್ತಾ, ಕೊನೆಯಲ್ಲಿ ಕೇವಲ ಉಸಿರಾಡುತ್ತಾ ಶಿವನ ತಪಸ್ಸನ್ನು ಮಾಡಿದಳು ಅಂತ ಒಂದು ಪ್ರತೀಕವಿದೆ. ಇವರಿಗೆ ಒಂದು ಹೆಸರೂ ಇದೆ, ಏನಂದರೆ ಬರೀ ಒಂದು ಎಲೆಗಳನ್ನು ತಿಂದು ಶಿವನ ತಪಸ್ಸಿನಲ್ಲಿ ನಿರತಳಾಗಿರೋದ್ರಿಂದ ಇವಳಿಗೆ ಅಪರ್ಣ ಅಂತಲೂ ಕರೀತಾರೆ. ಆದ್ದರಿಂದ ಬ್ರಹ್ಮಚಾರಿಣಿ ದಿನ ಶಿವ ಪಾರ್ವತಿಯರ ಒಂದು ಸಮಾಗಮಕ್ಕೆ ಒಂದು ಕಾರಣವಾಗತ್ತೆ. ಆದ್ದರಿಂದ ಯಾರು ಯಾರು ಮದುವೆ ಆಗದೇ ಇರೋರು ಇರ್ತಾರೋ ಅಂಥವರು ಒಳ್ಳೆ ಹುಡುಗನನ್ನು ಸಿಗಲಿ ಅಥವಾ ಒಳ್ಳೆ ಮನೆಯಲ್ಲಿ ಒಳ್ಳೆ ಉತ್ತಮ ವರವನ್ನು ಸಿಗಲಿ ಅಂತ ಅಂದ್ಕೊಳ್ಳೋದಾದರೆ ಈ ವ್ರತವನ್ನು ಬ್ರಹ್ಮಚಾರಿಣಿ ಆರಾಧನೆಯನ್ನು ಮಾಡೋದು ಬಹಳ ಶ್ರೇಷ್ಠ. ಈ ದಿನ ಕನ್ಯೆಯರಿಗೆ ಪಾದಪೂಜೆ ಮಾಡೋದ್ರಿಂದನೂ ಕೂಡ ದೇವಿ ಬ್ರಹ್ಮಚಾರಿಣಿ ರೂಪದಲ್ಲಿ ಬಹಳ ಸಂತೃಪ್ತಳಾಗಿ ಎಲ್ಲರನ್ನು ಆಶೀರ್ವಾದ ಮಾಡ್ತಾಳೆ ಎಂಬ ಒಂದು ಪ್ರತೀಕವಿದೆ. ಆದ್ದರಿಂದ ಬ್ರಹ್ಮಚಾರಿಣಿ ದೇವಿಯು ಕೈಯಿನಲ್ಲಿರುವಂತಹ ಒಂದು ಶುದ್ಧವಾಗಿರುವಂತಹ ನೀರಿನಲ್ಲಿ, ಕಮಂಡಲವಿನಲ್ಲಿ, ಎಡಹಸ್ತದಲ್ಲಿ ಜಪಮಾಲೆಯನ್ನು ಇಟ್ಕೊಂಡಿರ್ತಾರೆ. ಇಂತಹ ಸರಳ, ಸೌಮ್ಯ ಹಾಗೂ ಆಡಂಬರವಿಲ್ಲದ ಒಂದು ಬ್ರಹ್ಮಚಾರಿಣಿ ಅವತಾರದ ಬಗ್ಗೆ ಎಷ್ಟು ಹೇಳಿದ್ರೂ ಸಾಲದು. ಆದ್ದರಿಂದ ನಾವು ಮಹಾಪಾರ್ವತಿಯನ್ನು ಬ್ರಹ್ಮಚಾರಿಣಿ ಎಂಬ ಒಂದು ವಿಶ್ಲೇಷಣೆಯಿಂದ ನಾವು ಈ ಒಂದು ಎರಡನೆಯ ದಿನ ಬ್ರಹ್ಮಚಾರಿಣಿ ದೇವಿಯ ಆಚರಣೆಯಲ್ಲಿ ಮಾಡಬೇಕಾಗಿದೆ. ಇನ್ನು ಮೂರನೆಯ ದಿನ ಚಂದ್ರಘಂಟ. ನವರಾತ್ರಿಯ ಮೂರನೆಯ ದಿನ ಬಹಳ ಶಾಂತಿದಾಯಕ ಹಾಗೂ ಶ್ರೇಯಸ್ಕರ ದುರ್ಗೆಯ ಸ್ವರೂಪಿಯಾದ ಚಂದ್ರಘಂಟಾ ದೇವಿಯನ್ನು ಆರಾಧಿಸುತ್ತೇವೆ. ದುರ್ಗೆಯು ಅಸುರರನ್ನು ಕೊಲ್ಲಲು ಘಂಟಾನಾದವನ್ನು ಮಾಡ್ತಾಳೆ ಹಾಗೂ ಚಂದ್ರಾಕಾರದ ಗಂಟೆಯನ್ನು ತನ್ನ ಮಸ್ತಕದಲ್ಲಿ ಧರಿಸುವುದರಿಂದ ದುರ್ಗೆಗೆ ಚಂದ್ರಘಂಟ ಎಂಬ ಹೆಸರು. ಈಕೆಯು ಸಿಂಹವನ್ನು ತನ್ನ ವಾಹನವನ್ನಾಗಿ ಮಾಡಿಕೊಂಡಿರೋದ್ರಿಂದ ತನ್ನ 10 ಕೈಗಳಲ್ಲಿ ಯುದ್ಧಕ್ಕೆ ಬೇಕಿರುವ ಶಸ್ತ್ರಾಸ್ತ್ರಗಳನ್ನು ಪಡೆದಿರ್ತಾಳೆ. ಪ್ರತಿಯೊಂದು ಅವತಾರದಲ್ಲೂ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿಯ ರೂಪವನ್ನು ಹೊಂದಿಕೊಂಡಿರುವಂತಹ ದುರ್ಗಾ ಪರಮೇಶ್ವರಿ ಅವಳೇ ವಿಷ್ಣುಮಾಯೆ, ವಿಷ್ಣುಮಾಯಾ ಅಂತ ಕರಿತೀವಿ. ಆ ವಿಷ್ಣುಮಾಯೆಗೆ ಈ ಅಸ್ತ್ರಗಳನ್ನು ಯಾರ್ಯಾರು ಕೊಟ್ಟರು, ಈ ಅಸ್ತ್ರಗಳನ್ನು ಯಾವ ರೀತಿ ಕೊಟ್ಟರು, ಇದನ್ನು ದೇವಿ ಯಾವ ರೀತಿ ಪ್ರಾವೃತದ ಅದನ್ನು ತಗೊಂಡು ಪ್ರಯೋಗವನ್ನು ಮಾಡಿದ್ಲು ಎಂಬುದೇ ದೇವಿ ಸಪ್ತಸತಿನಲ್ಲಿರುವಂತಹ ಮಹಾತ್ಮೆ, ದೇವಿ ಮಹಾತ್ಮೆ. ಅಲ್ಲಿ ವೈಶ್ಯ ಮತ್ತು ಒಬ್ಬ ಕ್ಷತ್ರಿಯನ ಒಂದು ಕೋರಿಕೆಗಳ ಒಂದು ಸಾವರ್ಣಿ ಮನ್ವಂತರದ ಅದ್ಭುತವಾದ ಒಂದು ಚರಿತ್ರೆಯನ್ನು ಒಳಗೊಂಡಿರುವಂತಹ ದೇವಿ ಮಹಾತ್ಮೆ ಅಥವಾ ದೇವಿ ಸಪ್ತಸತಿ ಎಂಬುದು ಈ ನವರಾತ್ರಿಯಲ್ಲಿ ಪ್ರಮುಖವಾಗಿ ಎಲ್ಲರೂ ಕೂಡ ಕಡ್ಡಾಯವಾಗಿ ಓದಲೇಬೇಕಾಗತ್ತೆ. ಈ ಪುರಾಣವನ್ನು ಒಂದೊಂದು ಪುರಾಣಕ್ಕೂ ಅದರದೇ ಆದ ಒಂದು ಸಮಯವಿದೆ. ಈಗ ನಾವು ಕಳೆದ ವಾರ ಪಿತೃಪಕ್ಷವನ್ನು ಮಾಡಿದ್ವಿ. ಪಿತೃಪಕ್ಷದಲ್ಲಿ ಕಡ್ಡಾಯವಾಗಿ ಗರುಡ ಪುರಾಣವನ್ನು ಕೇಳಬೇಕು. ಅದೇ ರೀತಿ ಅದರ ಹಿಂದೆ ಎಲ್ಲ ವ್ರತಗಳನ್ನು ಮಾಡಿದ್ವಿ. ವರಮಹಾಲಕ್ಷ್ಮಿ ವ್ರತ, ಮಂಗಳಗೌರಿ ವ್ರತ, ವಿನಾಯಕ ಚತುರ್ಥಿ ವ್ರತ, ಅನಂತ ಪದ್ಮನಾಭ ವ್ರತ, ಈ ರೀತಿ ವ್ರತಗಳನ್ನು ಮಾಡಿದಾಗ ಅದರ ವ್ರತದ ಮಹಿಮೆಯನ್ನು ಕೇಳಬೇಕು. ಅದೇ ರೀತಿ ನವರಾತ್ರಿಯ 9 ದಿನವೂ ಕೂಡ ದೇವಿ ಸಪ್ತಸತಿಯನ್ನು ಕಡ್ಡಾಯವಾಗಿ ಕೇಳಲೇಬೇಕು. ನಾಲ್ಕನೆಯ ದಿನ ದೇವಿ ಕೂಷ್ಮಾಂಡಳು. ನವದುರ್ಗೆಯರಲ್ಲಿ ನಾಲ್ಕನೆಯವಳು. ಕೂಷ್ಮಾಂಡ ಪದದ ಅರ್ಥ ಸಂಸ್ಕೃತದಲ್ಲಿ ಕೂ ಎಂದರೆ ಸಣ್ಣ ಎಂದರ್ಥ. ಉಷ್ಮ ಎನ್ನುವ ಪದಕ್ಕೆ ಶಕ್ತಿ ಎನ್ನುವ ಅರ್ಥವಿದೆ. ಅಂಡ ಎಂದರೆ ಗರ್ಭ ಎನ್ನುವ ಅರ್ಥವಿದೆ. ಭೂಮಂಡಲವನ್ನು ತಾಯಿ ಕೂಷ್ಮಾಂಡಳು ತನ್ನ ಒಡಲಿನಲ್ಲಿಟ್ಟುಕೊಂಡಿರ್ತಾಳೆ. ತಾಯಿ ಕೂಷ್ಮಾಂಡಳು ತನ್ನ ನಗುವಿನಿಂದ ಅಂಧಕಾರವನ್ನು ತೊಡೆದು ಹಾಕುವ ಶಕ್ತಿ ದೇವತೆಯಾಗಿದ್ದು ಆಕೆಗೆ 8 ಕೈಗಳಿವೆ. ಹಾಗಾಗಿ ಅವಳನ್ನು ಅಷ್ಟಭುಜದೇವಿ ಎಂದನೂ ಕರೀತಾರೆ. ಈ ಸಿಂಹವಾಹಿನಿ ಸಿಂಹವನ್ನು ತನ್ನ ವಾಹನವನ್ನಾಗಿ ಮಾಡಿಕೊಂಡು ಕೂಷ್ಮಾಂಡಳು ಎಂಬ ಒಂದು ಪದಕ್ಕೆ ಅರ್ಥಗರ್ಭಿತವಾಗಿ ಅಷ್ಟಭುಜ ದೇವಿಯನ್ನಾಗಿ ಹೆಸರು ಕೂಡ ಈ ಮಹಾತಾಯಿಗೆ ಇದೆ. ಆದ್ದರಿಂದ ದೇವಿ ಸಪ್ತಶತಿನಲ್ಲಿ ಈ ಇಷ್ಟೂ ರೂಪಗಳ ವರ್ಣನೆ ಹೇಗಾಯಿತು, ಹೇಗೆ ಮಧುಕೈಟಭರನ್ನು ಕೊಂದಳು, ಹೇಗೆ ಮಹಿಷಾಸುರನನ್ನು ಮರ್ದನ ಮಾಡಿದ್ಲು, ಹೇಗೆ ಶುಂಭ ನಿಶುಂಭರನ್ನು ಅವರ ಜೊತೆ ಹೇಗೆ ಕಾದಾಡಿದಳು, ಅವರಿಗೆ ಹೇಗೆ ಅವರನ್ನು ಹೇಗೆ ಸಂಹಾರ ಮಾಡಿದಳು ಎಂಬ ಒಂದು ಸಂಕ್ಷಿಪ್ತವಾದ ವಿಶ್ಲೇಷಣೆ ಮುಂದಿನ ವಿಡಿಯೋದಲ್ಲಿ ದೇವಿ ಸಪ್ತಶತಿ ಎಂಬ ಮಹಾತ್ಮೆಯಲ್ಲಿ ನಾವು ಖಂಡಿತವಾಗಲೂ ತಿಳ್ಕೊಳ್ಳೋಣ. ಹಾಗೆ ಈ ಇಷ್ಟು ಅವತಾರಗಳಿಗೂ ಕಾರಣ ಯಾರು, ಈ ವಿಷ್ಣು ಮಾಯೆ ಯಾರು, ವಿಷ್ಣುವಿನಿಂದ ಬಂದಿರುವಂತಹ ಮಾಯೆಯೇ ವಿಷ್ಣು ಮಾಯೆ.
ಎಲ್ಲದಕ್ಕೂ ಭಗವಂತನ ಒಂದು ಆಜ್ಞೆ ಇರಲೇಬೇಕು. ಅದರಂತೆಯೇ ಈ ನವರಾತ್ರಿಯಲ್ಲಿ ಐದನೇ ದಿನ ಸ್ಕಂದಮಾತಾ. ಸ್ಕಂದಮಾತಾ ಅಂದರೆ ಮಾತೃಸ್ವರೂಪಿಣಿಯಾದ ಸ್ಕಂದಮಾತೆಯನ್ನು ಆರಾಧಿಸಲಾಗುತ್ತದೆ. ಬಾಲಸುಬ್ರಹ್ಮಣ್ಯ, ಸ್ಕಂದ ಎಂದರೆ ಬಾಲಸುಬ್ರಹ್ಮಣ್ಯ ಸ್ವಾಮಿಯನ್ನು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡಿರುವವಳು. ಈಕೆಗೆ ನಾಲ್ಕು ಭುಜಗಳಿದ್ದು ತನ್ನ ಕೈಗಳಲ್ಲಿ ಕಮಲವನ್ನು ಹಿಡಿದಿದ್ದು ಎಡಗೈಯಲ್ಲಿ ವರಮುದ್ರೆಯನ್ನು ಹಿಡಿದಿರುತ್ತಾಳೆ. ಸ್ಕಂದ ಮಾತೆಯನ್ನು ಪೂಜಿಸುವುದರಿಂದ ಸ್ಕಂದನನ್ನು ಆರಾಧಿಸಲಾಗುತ್ತದೆ ಮತ್ತು ತನ್ನ ಭಕ್ತರನ್ನು ಮಕ್ಕಳಂತೆ ಕಾಪಾಡುತ್ತಾಳೆ. ಇದನ್ನು ಸ್ಕಂದ ಮಾತಾ ಅಂತಲೂ ಕರೀತಾರೆ, ಕಂದ ಮಾತಾ ಅಂತಲೂ ಕರೀತಾರೆ. ಸ್ಕಂದ ಅಂತ ಯಾವ ಒಬ್ಬ ದೇವತೆಗೆ ಹೆಸರಿದೆ ಅಂದರೆ ನಮ್ಮ ಸುಬ್ರಹ್ಮಣ್ಯ ಸ್ವಾಮಿಗೆ. ಸುಬ್ರಹ್ಮಣ್ಯ ಸ್ವಾಮಿಗೆ ಸ್ಕಂದ ಅಂತ ಕರೀತಾರೆ. ಯಾಕಂದರೆ ಅವರ ಒಂದು ಹುಟ್ಟಿನ ಜನ್ಮದ ರಹಸ್ಯ ಬಹಳ ತುಂಬಾ ಚೆನ್ನಾಗಿದೆ. ಆದ್ದರಿಂದ ಅದು ಜಾರಿರೋದ್ರಿಂದ ಜಾರುವಿಕೆಯನ್ನು ಸೂಚಿಸುತ್ತದೆ ಸ್ಕಂದ ಎಂದರೆ. ಆದ್ದರಿಂದ ಸ್ಕಂದ ಮಾತಾ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ಜಗದಲ್ಲಿ ಇರುವಂತಹ ಎಲ್ಲರಿಗೂ ಮಾತಾಪಿತರ ಎಂದು ಹೆಸರುವಾಸಿಯಾಗಿರುವ ಶಿವ ಪಾರ್ವತಿಯರು ಹಾಗೂ ಲಕ್ಷ್ಮೀ ಜನಾರ್ದನರು ಅವರ ಒಂದು ಅನುಮತಿಯೊಂದಿಗೆ ಹಾಗೂ ಎಲ್ಲ ತಾಯಿಗೂ ಎಲ್ಲ ಭಕ್ತರು ಮಕ್ಕಳಂತೆ ಕಾಣ್ತಾರೆ. ಆದ್ದರಿಂದ ಅವಳನ್ನು ಸ್ಕಂದ ಮಾತಾ ಎಂದು ಪೂಜೆ ಮಾಡಲಾಗುತ್ತೆ. ನಂತರ ಬರುವಂತಹ ಕಾತ್ಯಾಯನಿ ನವರಾತ್ರಿಯ ಆರನೆಯ ದಿನ ರೋಗ, ಭಯ, ಶೋಕ, ಸಂತಾಪಗಳನ್ನು ನಾಶ ಮಾಡಿ ಕಾತ್ಯಾಯನಿ ನಿಯಮನನ್ನು ಆರಾಧಿಸಲಾಗುತ್ತದೆ. ಮಹರ್ಷಿ ಖ್ಯಾತರು ದೇವಿಯನ್ನು ತನ್ನ ಮಗಳನ್ನಾಗಿ ಪಡೆಯಬೇಕೆಂದು ಬಹು ವರ್ಷಗಳವಾಗಿ ಕಠಿಣ ತಪಸ್ಸನ್ನು ಮಾಡಿರ್ತಾರೆ. ಕಾಲ ಕಳೆದಂತೆ ಭೂಮಿಯಲ್ಲಿ ಮಹಿಷಾಸುರನ ಉಪಟಳ ಹೆಚ್ಚಾದಾಗ ತ್ರಿಮೂರ್ತಿಗಳು ತಮ್ಮ ತೇಜಸ್ವಿನಿಯಿಂದ ದೇವಿಯನ್ನು ಸೃಷ್ಟಿಸಿದರು. ಆಶ್ವೀಜ ಮಾಸದ ಸಪ್ತಮಿ, ಅಷ್ಟಮಿ, ನವಮಿಯಂದು ಕಾತ್ಯಾ ಮಹರ್ಷಿಯು ದೇವಿಯನ್ನು ಪೂಜಿಸಿದರು. ಆದ್ದರಿಂದ ಅವಳಿಗೆ ಕಾತ್ಯಾಯಿನಿ ಎಂಬ ಹೆಸರು ಬಂದಿತು. ನಂತರ ದೇವಿಯು ದಶಮಿಯಂದು ಮಹಿಷಾಸುರನ ವಧೆ ಮಾಡಿದಳು. ಈಕೆಯು ಸಿಂಹವನ್ನು ತನ್ನ ವಾಹನವನ್ನಾಗಿ ಮಾಡಿಕೊಂಡು ಇವಳಿಗೆ ನಾಲ್ಕು ಕೈಗಳಿದ್ದು ಬಲಗೈಯಲ್ಲಿ ಅಭಯ ಮತ್ತು ವರಮುದ್ರೆ ಇಟ್ಟುಕೊಂಡಿದ್ದಾಳೆ ಮತ್ತು ಎಡಗೈಯಲ್ಲಿ ಖಡ್ಗ ಮತ್ತು ಕಮಲವನ್ನು ಹಿಡಿದಿದ್ದಾಳೆ. ಕಾತ್ಯಾಯಿನಿ ದೇವಿಯನ್ನು ಪೂಜಿಸುವುದರಿಂದ ಧರ್ಮಾರ್ಥ ಕಾಮ ಮೋಕ್ಷಗಳು ಸಿಗುತ್ತದೆ ಎಂಬ ಪ್ರತೀಕವಿದೆ. ಕಾತ್ಯಾಯಿನಿ ನಮ್ಮ ಮೈಸೂರಿನ ಚಾಮುಂಡಿ ತಾಯಿಯ ಒಂದು ಸ್ವರೂಪವಾಗಿರುವಂತಹ ಕಾತ್ಯಾಯಿನಿ ಮಾತೆ. ಯಾಕಂದರೆ ಕಾತ್ಯಾಯಿನಿ ಅಂದರೆ ಸಾಕ್ಷಾತ್ ಚಾಮುಂಡೇಶ್ವರಿಯನ್ನು ನೋಡಿದ ಹಾಗೆ ಆಗತ್ತೆ. ಅವರ ಸ್ವರೂಪ, ಅವರ ವಾಹನ, ಅವರು ಹಿಡಿದಿರುವಂಥ ಅಸ್ತ್ರಗಳು ತಾಯಿ ಚಾಮುಂಡೇಶ್ವರಿಯನ್ನು ಸೂಚಿಸುತ್ತೆ ಅಂತ ಹೇಳ್ಬೋದು. ಕಾಲರಾತ್ರಿ ನವರಾತ್ರಿಯ ಏಳನೇ ದಿನ ಅತ್ಯಂತ ಭಯಂಕರವಾದ ಸ್ವರೂಪವುಳ್ಳ ಕಾಲರಾತ್ರಿ ದೇವಿಯನ್ನು ಆರಾಧಿಸಲಾಗುತ್ತದೆ. ಈಕೆಯ ಶರೀರ ಗಾಢಾಂಕರಕಾರದಂತೆ ಕಪ್ಪಾಗಿದ್ದು ಕತ್ತೆಯನ್ನು ತನ್ನ ವಾಹನವನ್ನಾಗಿ ಮಾಡಿಕೊಂಡಿದ್ದಾಳೆ. ಈಕೆಯು ಉಸಿರಾಡುವಾಗ ಬೆಂಕಿಯ ಜ್ವಾಲೆಗಳು ಹೊರಹೊಮ್ಮುತ್ತದೆ. ಈಕೆಗೆ ನಾಲ್ಕು ಭುಜಗಳಿದ್ದು ಬಲಗೈಯಲ್ಲಿ ವರಮುದ್ರೆ ಹಾಗೂ ಅಭಯಹಸ್ತ ಮುದ್ರೆ ತೋರುತ್ತದೆ. ಇದರಿಂದ ಅವಳಿಗೆ ಕಾಲರಾತ್ರಿ ಎಂಬ ಹೆಸರು ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ಈಕೆಯನ್ನು ಆರಾಧಿಸುವವರಿಗೆ ಶುಭ ಫಲಗಳನ್ನು ನೀಡುವುದರಿಂದ ಈಕೆಗೆ ಶುಭಶಂಕರಿ ಅಥವಾ ಶುಭಂಕರಿ ಎಂಬ ಹೆಸರೂ ಇದೆ. ಕಾಲರಾತ್ರಿ ದೇವಿಯನ್ನು ಆರಾಧಿಸುವುದರಿಂದ ಗೃಹಬಾಧೆ, ಜಂತುಭಯ, ಚೋರಭಯ, ಶತ್ರುಭಯ, ಜಲಭಯ, ಅಗ್ನಿಭಯಗಳೆಲ್ಲವೂ ಕೂಡ ನಿವಾರಣೆಯಾಗುತ್ತದೆ. ಆದರೆ ಈ ಮಹಾತಾಯಿಯನ್ನು ನೋಡಬೇಕಾದ್ರೆ, ರೌದ್ರ ರೂಪವನ್ನು ನೋಡಬೇಕಾದ್ರೆ ತುಂಬಾ ಭಯಾನಕವಾಗಿರುತ್ತೆ. ಕೆಲವೊಂದು ಸಲ ಯಾರಿಗೆ ಯಾವ ಅವತಾರದಲ್ಲಿ ಯಾವ ರೀತಿಯಲ್ಲಿ ಪಾಠವನ್ನು ಕಲಿಸಬೇಕೋ ಅದೇ ರೀತಿಯಲ್ಲಿ ಮಾಡಬೇಕು. ಅದೇ ರೀತಿ ಕಾಲರಾತ್ರಿ ಆದ ಮೇಲೆ ಮಹಾಗೌರಿ ನವರಾತ್ರಿಯ ಎಂಟನೆಯ ದಿನ ಶ್ವೇತವರ್ಣಗಳಾದ ಮಹಾಗೌರಿಯನ್ನು ಪೂಜಿಸಲಾಗುತ್ತದೆ. ಇವಳು ವೃಷಭವನ್ನು ವಾಹನವನ್ನಾಗಿ ಮಾಡಿಕೊಂಡು ಬಲಗೈಯಲ್ಲಿ ಅಭಯ ಮುದ್ರೆ ಮತ್ತು ತ್ರಿಶೂಲವನ್ನು ಹಿಡಿದಿದ್ದಾಳೆ. ಎಡಗೈಯಲ್ಲಿ ವರಮುದ್ರೆ ಮತ್ತು ಡಮರುಗವನ್ನು ಹಿಡಿದಿದ್ದಾಳೆ. ಮಹಾಗೌರಿಯನ್ನು ಉಪಾಸನೆ ಮಾಡುವವರಿಗೆ ದುಃಖ ಸಂತಾಪಗಳೆಲ್ಲ ನಿವಾರಣೆಯಾಗುತ್ತದೆ. ಈ ರೀತಿ ಮಹಾಗೌರಿಯ ಎಂಟನೆಯ ದಿನ ಆದ ಮೇಲೆ ಒಂಬತ್ತನೆಯ ದಿನ ಸಿದ್ಧಿದಾತ್ರಿ. ನವರಾತ್ರಿಯ ಒಂಬತ್ತನೆಯ ದಿನ ಮಾರ್ಕಂಡೇಯ ಪುರಾಣದಲ್ಲಿ ಹೇಳಿರುವ ಅಷ್ಟಸಿದ್ಧಿಗಳಾದ ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶಿತ್ವ ಹಾಗೂ ವಶಿತ್ವ ಅಷ್ಟಸಿದ್ಧಿಗಳನ್ನು ನೀಡುವ ಸಿದ್ಧಿದಾತ್ರಿಯನ್ನು ಆರಾಧಿಸಲಾಗುತ್ತದೆ. ಶಿವನು ಸಿದ್ಧಿದಾತ್ರಿಯಿಂದ ಸಿದ್ಧಿ ಪಡೆದಿದ್ದರಿಂದ ಅರ್ಧನಾರೀಶ್ವರನೆಂದಾಗಿ ಪ್ರಸಿದ್ಧನಾದನು. ಈಕೆಯು ಬಲಗೈಯಲ್ಲಿ ಚಕ್ರ ಗದೆಯನ್ನು ಹಿಡಿದಿದ್ದು ಎಡಗೈಯಲ್ಲಿ ಶಂಖ ಮತ್ತು ಕಮಲ ಪುಷ್ಪಗಳನ್ನು ಹಿಡಿದಿದ್ದಾಳೆ. ಸಿದ್ಧಿದಾತ್ರಿಯನ್ನು ಪೂಜಿಸುವುದರಿಂದ ಅಷ್ಟ ದರಿದ್ರಗಳು ಹಾಗೂ ಅಷ್ಟೈಶ್ವರ್ಯಗಳಿಂದ ಕೊಟ್ಟು ಅರಿಷ್ಟದ್ವರ್ಗಗಳಿಂದ ಪಾರು ಮಾಡುತ್ತಾಳೆ ಹಾಗೂ ಅಷ್ಟ ದಾರಿದ್ರ್ಯವನ್ನು ನಿವಾರಣೆ ಮಾಡ್ತಾಳೆ. ಇದು ನವರಾತ್ರಿಯ ಒಂಬತ್ತನೆಯ ಅವತಾರ ಸಿದ್ಧಿದಾತ್ರಿ. ಇಷ್ಟೆಲ್ಲವೂ ಆದ ಮೇಲೆ ಭಗವಂತ ವಿಷ್ಣು ಮಾಯೆಯನ್ನು ಕೊಟ್ಟು ವಿಷ್ಣು ಮಾಯೆಯಲ್ಲಿ ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಕಾಳಿಯರ ಮೂರು ದೇವತೆಗಳ ತ್ರಿದೇವಿಯರ ಸಂಗಮವನ್ನು ನಾವು ನೋಡಿ ಎಲ್ಲ ಉಗ್ರಗಳನ್ನು ಉಗ್ರ ಹಾಗೂ ಈ ಕಷ್ಟವನ್ನು ಕೊಡುತ್ತಿದ್ದಂತಹ ರಾಕ್ಷಸರನ್ನೆಲ್ಲ ಸಂಹಾರ ಮಾಡಿ ಮನುಕುಲಕ್ಕೆ ಒಳಿತನ್ನು ಮಾಡ್ತಾರೆ. ಈ ರೀತಿಯಾಗಿ 9 ದಿನಗಳ ಕಾಲ ನವರಾತ್ರಿಯ ನವಶಕ್ತಿಗಳ ಹಾಗೂ ಎಲ್ಲ ಅವತಾರಗಳ ವಿಶ್ಲೇಷಣೆ ಹಾಗೂ ಅದರ ಪ್ರಭಾವವನ್ನು ನಾವು ತಿಳ್ಕೊಂಡ್ವಿ. ಈ ರೀತಿಯಾಗಿ ನವದುರ್ಗೆಯರು ದೇವಿ ಸಪ್ತಸತಿನಲ್ಲಿ ಚಂಡಮುಂಡರನ್ನು ಹಾಗೂ ಶುಂಭ ನಿಶುಂಭರನ್ನು, ಮಹಿಷಾಸುರನನ್ನು, ಮಧುಕೈಟಭರನ್ನು ಹೇಗೆ ಕಾದಾಡಿದ್ಲು, ಹೇಗೆ ಅವರನ್ನು ಸಂಹಾರ ಮಾಡಿದ್ಲು, ಈ ಅವತಾರಗಳನ್ನು ಯಾರು ಯಾರು ಈ ಸಹಾಯವನ್ನು ದೇವಿಗೆ ಈ ಅಸ್ತ್ರಗಳನ್ನು ಹಾಗೂ ಈ ಶಸ್ತ್ರಾಸ್ತ್ರಗಳನ್ನು ಕೊಟ್ಟು ಶಕ್ತಿಯನ್ನು ಕೊಟ್ಟರು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ದೇವಿ ಸಪ್ತಸತಿ ವಿಶ್ಲೇಷಣೆಯಲ್ಲಿ ಮುಂದಿನ ಭಾಗದಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಈ ನವರಾತ್ರಿ ಎಲ್ಲರಿಗೂ ಅಜ್ಞಾನವನ್ನು ಹೋಗಲಾಡಿಸಿ ಜ್ಞಾನದ ಬೆಳಕನ್ನು ಕೊಡಲಿ ಅಂತ ಹೇಳ್ತಾ ನವರಾತ್ರಿಯ ಶುಭಾಶಯಗಳನ್ನು ಕೋರ್ತಾ ಈ ಸಂಚಿಕೆಯನ್ನು ಇಲ್ಲಿವರೆಗೂ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.